ಮೂರು ಜಾತಿ ಹುಳ ಇದೆ ಇದರಲ್ಲಿ.
ಓಕೆ.
ಒಂದು ಯೂಡ್ರಲಿಸ್ ಯುಜಿನಿಯಾ, ನೈಜೀರಿಯಾ ವರ್ಮ್ಸ್ ಅದು, ಇನ್ನೊಂದು ಐಸಿನಿಯಾ ಪಿಡಿಡಾ, ಮತ್ತೊಂದು ಪೆರೆನಿಕ್ಸ್ ಅಂದ್ಬಿಟ್ಟು. ಇವೆರಡು ಲೋಕಲ್ ಇಲ್ಲಿವು.
ಹಾಂ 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 ಹಾಂ.
ಈಗ ನಮ್ಮಲ್ಲೇ ಇರುತ್ತಲ್ಲ ಎರೆಹುಳು, ಅದು ಬರೀ ಸಾಯಿಲ್ ತಿನ್ನುತ್ತೆ, ಮಣ್ಣು ತಿನ್ನುತ್ತೆ.
ಹೌದೌದು, ಮಣ್ಣು ತಿನ್ನುತ್ತೆ.
ಇದು ಗೊಬ್ಬರ ತಿನ್ನುತ್ತೆ.
ಅಂದರೆ ಸತ್ತೆ ಅದು ಇದು ಎಲ್ಲ ಎಲ್ಲ.
ಹೌದು, ಇದೇ ಎರೆ ಗೊಬ್ಬರ, ಫೈನಲ್ COMPOST ಇದೇನೆ.
ಹಾಂ, ಇದೆಲ್ಲ ಏನು ಮಾಡ್ತೀರಾ ಸರ್?
ಇದು ವೇಸ್ಟು, ನಮ್ಮ ಜಮೀನಿಗೆ ಯೂಸ್ ಮಾಡ್ಕೊತೀವಿ ಇದನ್ನೆಲ್ಲ. ಇದ್ರಲ್ಲಿ ಸಣ್ಣ ಮರಿಗಳು ಮೊಟ್ಟೆಗಳು ಇರ್ತದೆ, ಅದು ಒಂದು ತೊಟ್ಟಿಗೆ ಹಾಕ್ಬಿಟ್ಟು ಅದನ್ನು ಅಭಿವೃದ್ಧಿ ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ಯೂಸ್ ಮಾಡ್ಕೊತೀವಿ. ಒಂದು ಚೀಲ ತುಂಬಿದ್ರೆ ಒಂದು 50-100 ಹುಳ ಇರುತ್ತೆ ಇದರಲ್ಲಿ, 25 kg ಬ್ಯಾಗಲ್ಲಿ.
50-100 ಹುಳ. ಹಾಂ ಹಾಂ ಹಾಂ.
ಹಾಂ, ಮೊಟ್ಟೆನೂ ಇರುತ್ತೆ, ತೋರಿಸಿದ್ನಲ್ಲ ಸರ್ ನಿಮಗೆ.
ಮೊಟ್ಟೆನೇ ಇರುತ್ತೆ ಸರ್ ಇದರಲ್ಲಿ? ಹೌದು.
ನನ್ನ ಹೆಸರು ದೇವಸೇವಡ ಅಂತ. ಇದು ಯಮ್ನಹಳ್ಳಿ, ಆತ್ಕೂರು ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟಿಕ್ ಸರ್ ಇದು.
ಓಕೆ ಓಕೆ
ನಾನು GKVK Gandhi ಕೃಷಿ ವಿಜ್ಞಾನ ಕೇಂದ್ರ GKVKನಲ್ಲಿ ಕೆಲಸಕ್ಕೆ 1985ರಲ್ಲಿ ಸೇರಿದೆ. ಅಲ್ಲಿ 1985ರ ಕೆಲಸಕ್ಕೆ ಸೇರಿ GKVKನಲ್ಲಿ 20 ವರ್ಷ ಕೆಲಸ ಮಾಡಿ ಡಿಪಾರ್ಟ್ಮೆಂಟ್ ಆಫ್ ಜುವಾಲಜಿ ಅಂತಿತ್ತು, ಅಂದರೆ ಪ್ರಾಣಿಶಾಸ್ತ್ರ ವಿಭಾಗ ಅಂತಿತ್ತು ಅವಾಗ.
ಓಕೆ ಓಕೆ. ಹಾಂ ಹಾಂ. ಓಕೆ
ನಾನು ಜಾಯ್ನ್ ಆದಾಗ ಪ್ರಾಣಿಶಾಸ್ತ್ರ ವಿಭಾಗ ಅಂತಿತ್ತು. ನಂತರದಲ್ಲಿ ಅದು ಎಂಟಮಾಲಜಿಗೆ ಮರ್ಜಾಯಿತು.
ಓಕೆ.
ಅಲ್ಲಿ ಡಾಕ್ಟರ್ ರಾಧಾ ಡಿ ಕಾಳೆಯವರು ಪ್ರೊಫೆಸರ್ ಅಂಡ್ ಮುಖ್ಯಸ್ಥರಾಗಿದ್ದರು. ಅವ್ರ ಹತ್ರ, ಅವ್ರ ಅಂಡ್ರಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ.
ಓಕೆ.
ಕೆಲಸ ಮಾಡಿ ಅದು ಎರೆಹುಳುವಿನ ಅವರೇ ಡಾಕ್ಟರ್ ರಾಧಾ ಕಾಳೆಯವ್ರನ್ನೇ ಇದನ್ನು ಇಂಡಿಯಾಕ್ಕೆ ತಂದು 1982ರಲ್ಲಿ ನೈಜೀರಿಯಾದಿಂದ ಇದನ್ನು ಅವರು ಅಭಿವೃದ್ಧಿಪಡಿಸಿದ್ದು ಡಾಕ್ಟರ್ ರಾಧಾ ಡಿ ಕಾಳೆಯವರು. ಅವರು ಹತ್ರ ನಾನು ಕೆಲಸಕ್ಕೆ ಸೇರಿದಾಗ ಕೆಲಸ ಮಾಡಿ ಇದನ್ನು ನಾನು ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ನೋಡ್ತಾ ನಾನಲ್ಲಿ ರೈತರಿಗೆ ಗೈಡ್ ಮಾಡ್ತಾಯಿದ್ದೆ GKVKನಲ್ಲಿ ಇದ್ರ ಬಗ್ಗೆ, ಎರೆಹುಳದ ಬಗ್ಗೆ.
Okay okay okay.
ಆವಾಗ ಇದನ್ನು ನಾನು ಯಾಕೆ ಮಾಡಬಾರ್ದು, ನಮ್ಮೂರಿನಲ್ಲಿ ಯಾಕೆ ಮಾಡಬಾರ್ದು ಅಂತ ಮನಸ್ಸು ಬಂದಾಗ ನಾನು ಆವಾಗ ಡಾಕ್ಟರ್ ರಾಧಾ ಕಾಳೆಯವರಿಂದ ಸ್ವಲ್ಪ ಎಲ್ಪ್ ತಗೊಂಡು, ಅಂದರೆ ಹಣ ವಿಷಯದಲ್ಲಿ ನನ್ನ ಹತ್ರ ಆವಾಗ ಅಷ್ಟು ಮನಿ ಇರಲಿಲ್ಲ, ಆವಾಗ ಫೈನಾನ್ಸಲ್ಲಿ ಇರಲಿಲ್ಲ.
Financial.
ಅವಾಗ ಇನ್ನೂ ನಾನು ಹೆಂಗು ಮ್ಯಾರೇಜ್ ಆಗಿರಲಿಲ್ಲ. ಆದ್ದರಿಂದ ಡಾಕ್ಟರ್ ರಾಧಾ ಡಿ ಕಾಳೆಯವ್ರ ಕಡೆಯಿಂದ ಸ್ವಲ್ಪ ಅವರೇ ಹಣ ಕೊಟ್ಟು, ಅವಾಗ ಹಣ ಕೊಟ್ಟಿದ್ದೆಷ್ಟು ಅವರು 500 ರೂಪಾಯಿ.
ಹಾಂ ಹಾಂ
500 ರೂಪಾಯಿನಲ್ಲಿ 6 ತೊಟ್ಟಿ ಕಟ್ಟಿದ್ದೆ ಅವಾಗ.
ಹಾಂ ಹಾಂ
6 ತೊಟ್ಟಿ ಕಟ್ಟಿ ಅದರಲ್ಲಿ ನಮಗೆ ಅಭಿವೃದ್ಧಿಯಾಗಿ ಅದರಲ್ಲಿ ಎಲ್ಲ ಸಾಕಷ್ಟು ನಾನು ದುಡ್ಡು ಮಾಡ್ಕೊಂಡು ನಂತರ ಇಲ್ಲೆಲ್ಲ ಜಮೀನು ತಗೊಂಡು ತೊಟ್ಟಿಗಳು ಜಾಸ್ತಿ ಮಾಡ್ತಾ ನಾನು ಎರೆಹುಳನ್ನ ಸ್ಟಾರ್ಟ್ ಮಾಡ್ಕೊಂಡೆ. ಅಲ್ಲಿ 20 ವರ್ಷ GKVKನ ಕೆಲಸ ಮಾಡಿ ಅಲ್ಲಿಂದ VC ಫಾರ್ಮ್ಗೆ 2000ರಲ್ಲಿ 2001ರಲ್ಲಿ ಇಲ್ಲಿಗೆ ವರ್ಗಾವಣೆ ಆದೆ.
ಹಾಂ ಹಾಂ. ಓಕೆ
VC form ಅದು ಬ್ರ್ಯಾಂಚ್ ನಮ್ಮದು.
ಓಕೆ.
ಇಲ್ಲಿಗೆ ವರ್ಗಾವಣೆಯಾಗಿ ಇಲ್ಲಿ ಕೆಲಸ ಮಾಡಿ 20 ವರ್ಷ ಕೆಲಸ ಮಾಡಿ 2021 ಮೇನಲ್ಲಿ ನಾನು ರಿಟೈರ್ಡ್ ಆಗಿದ್ದೀನಿ. ನಿವೃತ್ತಿ ರಿಟೈರ್ಡ್ ಆಗಿದ್ದೀನಿ.
ರಿಟೈರ್ಡ್ ಆಗಿದೆ ಆಲ್ರೆಡಿ.
4 ವರ್ಷ ಆಯ್ತಾ ಬಂತು.
ಓಕೆ.
ಇಲ್ಲೂ ರೈಸ್ ಎಂಟಮಲಜಿನಲ್ಲಿ ವರ್ಕ್ ಮಾಡ್ತಿದ್ದೆ VC ಫಾರಮ್ನಲ್ಲಿ. ರೈಸ್ ಕೀಟಶಾಸ್ತ್ರ ವಿಭಾಗ plus vermi compost. Vermi compost incharge ನಂದೇ. ಇಲ್ಲೂ VC ಫಾರಮಲ್ಲೂ ನಾನೇ ಮೇಂಟೈನ್ ಮಾಡ್ತಿದ್ದೆ, GKVKನಲ್ಲೂ ನಾನೇ ಮೇಂಟೈನ್ ಮಾಡ್ತಿದ್ದೆ. ಈ ರೈತರಿಗೆ ಎಲ್ಪ್ ಆಗಲಿ ಅಂದ್ಬಿಟ್ಟು ಇದನ್ನು ಅಲ್ಲಿ ಸ್ಟಾರ್ಟ್ ಮಾಡಿ ಮತ್ತು ನಂತರ ನಾವು ಸ್ಟಾರ್ಟ್ ಮಾಡ್ಕೊಂಡು ಇದನ್ನು ಅಲ್ಲಿಂದ ಇಲ್ಲಿವರೆಗೂ ನಾವು ಮುಂದುವರ್ಸ್ಕೊಂಡು ಬರ್ತಾಯಿದ್ದೀನಿ.
ಪ್ರೊಸೆಸಿಂಗ್ ಯಾವ ಥರ ಇರುತ್ತೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್ ಇದು.
ಹ್ಞೂ ಇದಕ್ಕೆ ನಮಗೆ ಎರೆ ಗೊಬ್ಬರ ಮಾಡಬೇಕಾದ್ರೆ ಫಸ್ಟು ನಮಗೆ ಕಸ ಕಡ್ಡಿ ಬೇಕು, Waste, organic waste, any waste ಯಾವ್ದು ಬೇಕಾದರೂ ಆಗ್ಬೋದು.
okay. ಹಾಂ.
ಪ್ಲಾಸ್ಟಿಕ್ ಪೇಪರು, ಗ್ಲಾಸ್ ಪೀಸು ಬಿಟ್ಟು ಕೊಳೆಯುವಂಥದ್ದು ಅಂದರೆ ಕಳಿಯುವಂಥದ್ದು, ಅದನ್ನು ಒಂದು 2ರಿಂದ 3 ವಾರ ಕೊಳಸ್ಕೋಬೇಕು ನಾವು.
ಓಕೆ. ಹ್ಞೂ. ಹಾಂ ಹಾಂ.
ಅರ್ಧಂಬರ್ಧಂ ಕೊಳಿಬೇಕು.
ಇದೆಲ್ಲ ಅದೇನಾ?
ಇದೆಲ್ಲ ಅದೇನೆ.
ಹಾಂ
ಕೊಳೆತ ನಂತರ ಅದು ಕೊಳೆಯುವಾಗ ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು, ಚುಮಕಿಸ್ಬೇಕು.
ಹಾಂ ಹಾಂ. ಓಕೆ.
50ರಿಂದ 60% ನೀರು ಹಾಕೊಂಡು ಕೊಳಸ್ಕೊಂಡು ನಂತರ ನಮ್ಮ ಹತ್ರ ಕಂಟೈನರ್ ಏನಿರುತ್ತೆ ತೊಟ್ಟಿಗೊಳಗೆ, ಅದು ಕಸನ ಆ ತೊಟ್ಟಿಗೊಳಗೆ ತುಂಬ್ಕೋಬೇಕು.
ಹಾಂ ಹಾಂ ಹಾಂ.
ಇಲ್ಲಿ ನೋಡಿ, ನಾವು ಇಲ್ಲಿ ವೇಸ್ಟ್ ಹಾಕಿದ್ದೀವಿ.
ಹೌದು.
ಪಪ್ಪಾಯ ವೇಸ್ಟು, ಬನಾನಾ ವೇಸ್ಟು, ಮತ್ತು ಕಡೆ ಈಗ ಪಾರ್ಥಿನಿಯಮು, ಈ ಶುಗರ್ ಕೇನ್ ವೇಸ್ಟು ಏನು ಸಿಗುತ್ತೆ ಎಲ್ಲ ವೇಸ್ಟನ್ನು ಒಂದು ಕಡೆ ಹಾಕಿ ಒಂದು 2ರಿಂದ 3 ವಾರ ಕೊಳಸ್ಕೊಂಡ್ರು ನೀರು ಹಾಕಿ ಮಿಕ್ಸ್ ಮಾಡಿ ನಂತರ ಅದನ್ನು ತೊಟ್ಟಿಗೆ ನಾವು ವರ್ಗಾವಣೆ ಮಾಡ್ಕೋಬೇಕು.
ಓಕೆ. ಇಲ್ಲಿ ಈ ಕಡೆ ತೊಟ್ಟಿ ಮಾಡಿದ್ದೀರಾ?
ಇಲ್ಲಿ ತೊಟ್ಟಿ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಇದು ನಾವು ತೊಟ್ಟಿ ಮಾಡಿರೋದು 60 ಅಡಿ ಉದ್ದ ಇದೆ, 5 ಅಡಿ ಅಗಲ ಇದೆ, 1.25 ಅಡಿ ಹೈಟ್ ಇದೆ ನಾವು ಮಾಡಿರುವಂಥದ್ದು.
ಹಾಂ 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 ಹಾಂ
ಈ ನೋಡಿ, ಇಲ್ಲಿ ಅಲ್ಲಿಂದ ಕೊಳಸ್ಕೊಂಡು ಮಾಕೊಂಡು ಇಲ್ಲಿ ತಂದು ತುಂಬಿಬಿಟ್ಟು ಇದಕ್ಕೆ ಮೇಲ್ಭಾಗದಲ್ಲಿ ಎರೆಹುಳು ಬಿಡ್ತೀವಿ.
ಹಾಂ. ಸೊ ಇದರಲ್ಲಿ ಎರೆಹುಳು ಬಿಟ್ಟಿದ್ದೀರಿ?
ಎರೆಹುಳು ಬಿಟ್ಟು ಇದು ಆಲ್ರೆಡಿ ಆಗಿದೆ ನೋಡಿ. ಇದು ಕ್ಯಾಸ್ಟಿಂಗ್ಸ್, ಇದು ಕ್ಯಾಸ್ಟಿಂಗ್ಸ್, ಇದು ತಿಂದು ಇಕ್ಕೆ ನೋಡಿ.
ಹ್ಞೂ ಹ್ಞೂ. ಹಾಂ ಹಾಂ. ಹೌದು
ಇದು ನೋಡಿ, ಇದು ಮೊಟ್ಟೆ ನೋಡಿ, ಇಲ್ಲಿ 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 ಇದು ಮೊಟ್ಟೆ, ಎರೆಹುಳು ಮೊಟ್ಟೆ.
ಹೌದು ಹೌದು. ಹ್ಞೂ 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 ಹ್ಞೂ
ಇದು ಯೂಡ್ರಲೆಸ್ ಯೂಜಿನ್ ಅದು ನೋಡಿ, ಇಲ್ಲೊಂದು ಮೊಟ್ಟೆ ಇದೆ ನೋಡಿ ಇಲ್ಲಿ. ಇದು ಕಕ್ಕೂನ್ಸು, ಕಕ್ಕೂನ್ಸ್ ಅಂತಾರೆ ಇದನ್ನ.
ಹ್ಞೂ. ಸೊ ಓಕೆ, ರೈತರು ಇದು ತಗೊಂಡೋದ್ರೆ ಎರೆಹುಳನೂ ಅವ್ರಿಗೆ ಬೈ ಮಾಡ್ದಂಗೆ ಆಗುತ್ತೆ.
ಹೌದು ನೋಡಿ, ಇಲ್ಲಿ ಇದರಲ್ಲಿ ಇದೆ ನೋಡಿ, ಎರೆಹುಳು ಇದೆ, ಮೊಟ್ಟೆ ಇದೆ ನೋಡಿ, ಇಲ್ಲೊಂದು ಮೊಟ್ಟೆ ಇದೆ, ಹೀಗೆ ಮೊಟ್ಟೆ ಹುಳಿದೆ ನೋಡಿ.
ಹಾಂ ಹಾಂ. ಹ್ಞೂ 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 ಹ್ಞೂ
ಇದಕ್ಕೆ ಎರೆಹುಳು ಬಿಟ್ಟು ಈಗ ಆಲ್ರೆಡಿ ಎಲ್ಲ ಇದು ಮಾಡಿದ್ದೀವಿ, ತಿಂತಾ ಇದೆ. ಇದು ತಿಂದಂಗೆ ತಿಂದಂಗೆ ಲೂಸ್ ಆಗ್ತೈತೆ ನೋಡಿ.
ಹ್ಞೂ. ಹೇಳಿ.
ಹೀಗೆ ಈಗ ನಮ್ಮ ರೇಷ್ಮೆ ಹುಳು ಸೊಪ್ಪನ್ನು ತಿಂದು ಹೇಗೆ ಇಕ್ಕೆ ಹಾಕುತ್ತೋ ಹಾಗೆ ಇದು ಕಸನ ತಿಂದು ಕ್ಯಾಸ್ಟಿಂಗ್ಸ್ ಬರುತ್ತೆ, ಇಕ್ಕೆ ಬರುತ್ತೆ.
ಹೌದೌದು ಹೌದು ಹೌದು.
ಅದನ್ನು ಬೇರ್ಪಡಿಸ್ಕೊಂಡು ನಮ್ಮ ಬೆಳೆಗಳಿಗೆ ನಾವು ಯೂಸ್ ಮಾಡ್ಕೋಬೋದು.
ಸರ್, ಈಗ ತಂದಿಲ್ಲ ಹಾಕ್ತೀವಿ ಅಂತ ಹಾಕಿದ್ರಿ ಅಂತ ಹೇಳಿದ್ರಲ್ಲ, ಸೊ ಹಾಕಿದಾದ್ಮೇಲೆ ಎಷ್ಟು ದಿನಕ್ಕೆ ಇದನ್ನ ತಿನ್ನಾಗ್ತವೆ?
ಇದು ಈ 1 kg ಹುಳ ನಮ್ಮ ಹತ್ರ ಇದ್ದರೆ ಒಂದು ದಿವಸಕ್ಕೆ 4ರಿಂದ 5 kg ಕಸ ತಿನ್ನುತ್ತೆ.
4ರಿಂದ 5 kg.
5 kg ತಿನ್ನುತ್ತೆ. 4ರಿಂದ 5 kg ಕಸ ತಿಂದರೆ ಅದರಲ್ಲಿ ನಮಗೆ 50% VERMI COMPOST ಬರುತ್ತೆ. 2ರಿಂದ 2.5 kg ಎರೆ ಗೊಬ್ಬರ ಸಿಗುತ್ತೆ ನಮಗೆ.
ಹಾಂ, ಸಿಗುತ್ತೆ.
ಅದ್ರ ಮೇಲೆ ನಮ್ಮ ಹತ್ರ ವೇಸ್ಟ್ ಎಷ್ಟಿದೆ, ಕಸ ಎಷ್ಟಿದೆ ಏನು ನೋಡ್ಕೊಂಡು ಅದ್ರ ಮೇಲೆ ನಾವು ಹುಳ ಬಿಟ್ಕೋಬೇಕು. ಹುಳನ ನಾವು ಇಷ್ಟು ಈಗ 1 ಟನ್ ಕಸ ಇರ್ತದೆ, 5 kg 6 kg ಎರೆಹುಳು ಬಿಡಬೇಕು. ಬಿಡೋಕ್ಕಾಗಿಲ್ಲ, 1 kgನೇ ಬಿಟ್ಕೊಳ್ಳಿ. ಟೈಮು 1 ತಿಂಗಳಲ್ಲಿ ಬರೋದು 2 ತಿಂಗಳಲ್ಲಿ ಬರುತ್ತೆ.
2 ತಿಂಗಳು ತೊಂದರೆ.
ಅಷ್ಟು ಬಿಟ್ಟರೆ ಬೇರೆ ಏನು ತೊಂದರೆ ಏನಿಲ್ಲ. ತೇವ ಮಾತ್ರ 50ರಿಂದ 60% ತೇವ ಇರಲೇಬೇಕು.
ಈಗ ನೀವು ಇದ್ರ ಮೇಲೆ ತಂದು ಕಸ ಎಲ್ಲ ಹಾಕಿದಾದ್ಮೇಲೆ ನೀವು ನೀರು ಕೊಡ್ತಾ ಇರ್ಬೇಕು.
ನೀರು ಕೊಡ್ತಾನೆ ಇರಬೇಕು.
ಹಾಂ ಹಾಂ
ನೀರು ನೋಡಿ ಅಲ್ಲಿ ಕೊಡೋದಕ್ಕೆ, ನೀರು ಕೊಡೋದಕ್ಕೇ ಇದು.
ಹಾಂ. ಸ್ಟಿಮ್ ಮಾಡಿ.
ಅದು ಕೆಳಗಡೆ ಎಲ್ಲ ತೇವ ಇರುತ್ತೆ, ಮೇಲ್ಭಾಗದ ಡ್ರೈ ಆಗಿರುತ್ತೆ.
ಓಕೆ.
ಡ್ರೈ ಆದಂಗೆಲ್ಲ ಆವಾಗ ಒಂದು 5 ನಿಮಿಷ ಅಥವಾ 10 ನಿಮಿಷ ಆನ್ ಮಾಡಿದ್ರೆ ಸಾಕಾಗುತ್ತೆ.
ಹ್ಞೂ. ಓಕೆ. ಸೊ ಈ ತೊಟ್ಟಿ ಬಗ್ಗೆ ಸ್ವಲ್ಪ ಹೇಳಿ ಸರ್, ಯಾವ ಥರ ಮಾಡಿದ್ರ ಅಂತ ಬನ್ನಿ.
ಹೊಸ್ದಾಗಿ ಬಿಟ್ಟಿದ್ದೀವಿ ಇಲ್ಲಿ.
ಓಕೆ.
ಇದು ಲೆಂತು 60 ಅಡಿ ಉದ್ದ ಇದೆ, ಅಗಲ 5 ಅಡಿ ಅಗಲ ಇದೆ, ಹೈಟು 1 ಅಡಿ ಇದೆ, 1 ಅಡಿ ಇದೆ ಹೈಟು.
ಹಾಂ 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 ಹಾಂ. ಒಂದಡಿ.
ನೀವು ಗೊಬ್ಬರ ತುಂಬುವಾಗ 1 ಅಡಿ ಬೇಕಾದ್ರೆ ಹೈಟು ಜಾಸ್ತಿ ಮಾಡ್ಕೋಬೋದು.
ಹಾಂ ಹಾಂ ಹಾಂ.
ಆವಾಗ ಖರ್ಚು ಕಮ್ಮಿ ಆಗುತ್ತೆ, ತೊಟ್ಟಿ ಖರ್ಚು ನಿಮಗೆ ಕಮ್ಮಿ ಆಗುತ್ತೆ, ಅದು ಮಾಡ್ಕೋಬೋದು.
ಸೊ ಸೊ ಓಕೆ. ಸೊ ಇದು ಏನು ಈ ತೊಟ್ಟಿದೆಲ್ಲ ಏನಿದೆ?
ಅದು ಎಕ್ಸ್ಪೆರಿಮೆಂಟ್ಗೆ ಮಾಡಿದ್ವಿ ಚಿಕ್ಕ ಚಿಕ್ಕದಾಗಿ.
ಹಾಂ ಹಾಂ ಹಾಂ.
ಈಗ ಸ್ಟೂಡೆಂಟ್ ಬರ್ತಾರೆ GKVKಯಿಂದ, PhD student, MSc AG student ಬರ್ತಾರೆ.
ಹೌದು,
ಅವ್ರಿಗೆ ಟ್ರಯಲ್ ಕೊಡೋದಕ್ಕೆ ಅವು ಚಿಕ್ಕ ಚಿಕ್ಕದಾಗೆ ತೊಟ್ಟಿ ಮಾಡ್ಕೊಂಡಿದ್ವಿ.
ಚಿಕ್ಕ ಚಿಕ್ಕದಾಗೆ.
ಹಾಂ, ಸ್ಮಾಲ್ ಸ್ಕೇಲ ಮಾಡಬೇಕಲ್ಲ ಅವರು. ಈಗ ದೊಡ್ಡ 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 ಕೊಟ್ಬಿಟ್ರೆ ವೇಸ್ಟ್, ಅಷ್ಟೊಂದು ವೇಸ್ಟ್ ತರೋಕ್ಕಾಗಲ್ಲ ಅವರು.
ಹೌದು.
2 ಚೀಲ 3 3 ಚೀಲ ತಂದಿರ್ತಾರೆ. ಆ ವೇಸ್ಟ್ ಹಾಕಿ ಹುಳ ಬಿಟ್ಟರೆ ಆ ವೇಸ್ಟನ್ನ ತಿನ್ನುತ್ತಾ ಇಲ್ವಾ ಏನು ಅಂತ ಪ್ರಯೋಗ ಮಾಡೋದಕ್ಕೆ ಅದನ್ನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀವಿ.
ಸೊ ತೊಟ್ಟಿಗಳು ಇಷ್ಟೇ ಇರಬೇಕಂತ ಏನಾದರೂ ಇದೆಯಾ ಸರ್?
ಇಲ್ಲ, ಅದು ತೊಟ್ಟಿ ಉದ ಲೆಂತ್ ನೀವು ಎಷ್ಟು ಬೇಕಾದ್ರೂ ಇಟ್ಕೋಬೋದು. ಹೈಟ್ ಮಾತ್ರ 1 ಅಡಿ, 1.25 ಅಡಿ, 1.5 ಅಡಿ ಒಳಗಡೆ ಇದ್ದರೆ ಚೆನ್ನಾಗಿರುತ್ತೆ. ಕೆಲವರು ಹೇಳ್ತಾರೆ 3 ಅಡಿ ಇರಬೇಕು ಅಂತ. 3 ಅಡಿ ಇದ್ದರೆ ಏನಾಗುತ್ತೆ ಅಂದರೆ ಗೊಬ್ಬರ ತುಂಬಿದಾಗ ಏರೇಷನ್ ಟೈಟ್ ಆಗುತ್ತೆ.
ಹಾಂ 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 ಹಾಂ.
ಟೈಟ್ ಆದಾಗ ಹುಳ ಸರ್ವೆ ಆಗಲ್ಲ, ಎರೆಹುಳ.
ಸರ್ವೆ. ಹಾಂ, ಓಕೆ.
ಆಮೇಲೆ ಗೊಬ್ಬರನೂ ಬೇಗ ಬರಲ್ಲ, ಗಾಳಿ ಆಡಲ್ವಲ್ಲ, ಟೈಟ್ ಆಗ್ಬಿಡ್ತದಲ್ಲ.
ಹಾಂ ಹಾಂ. ಗಾಳಿ ಟೈಟ್ ಆಗುತ್ತೆ.
ಈಗ ತೊಟ್ಟಿ 1 ಅಡಿ ಇರಲಿ, ನೀವು ಗೊಬ್ಬರ 3 ಅಡಿ ತುಂಬಿ 2.5 ಅಡಿ ತುಂಬಿ ಗಾಳಿ ಆಡುತ್ತೆ ಚೆನ್ನಾಗಿ.
ಹಾಂ ಹಾಂ ಹಾಂ.
ಆಮೇಲೆ ಖರ್ಚು ಕಮ್ಮಿ ಆಗುತ್ತೆ ನಿಮಗೆ.
ಖರ್ಚು ಕಡಿಮೆ.
ಹಂಗಾಗಿ ಹೈಟ್ ಕಮ್ಮಿ ಮಾಡ್ಕೋಬೇಕು, ಗೊಬ್ಬರ ಬೇಗ ಮೇಲೆ ತುಂಬ್ಕೋಬೋದು.
ಹೌದು.
ತೊಟ್ಟಿನೇ ಹೈಟ್ ಜಾಸ್ತಿ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹ್ಞೂ. ಸೊ ನೀವು ಹೆಂಗೆ ಈಗ ಗೊಬ್ಬರನು ಮತ್ತು ಎರೆಹುಳನ ಹೆಂಗೆ ವಿಂಗಡಣೆ ಮಾಡ್ಕೊತೀರಾ ಸರ್?
ವಿಂಗಡಣೆ ಏನಿಲ್ಲ, ಈಗ ಮೇಲೆ ಅಲ್ಲಿ ತೋರಿಸಿದ್ನಲ್ಲ ಆ ತೊಟ್ಟಿ, ಅದು ಹುಳ ಬಿಟ್ಟಿದ್ದೀವಿ.
ಹೌದು.
ಅಲ್ಲಿ ಮೇಲ್ಭಾಗದ ತಿಂದದೆ, ತಿನ್ನಂಗೆ ತಿನ್ನಂಗೆಲ್ಲ ಎತ್ಕೊಂತ ಇರ್ತೀವಿ ಅದನ್ನ.
ಹಾಂ ಹಾಂ. ಮೇಲ್ಗಡೆ
ಅದು ಮೇಲ್ಭಾಗದಿಂದ ತಿನ್ಕೊಂಡು ಕೆಳಕ್ಕೆ ಹೋಗುತ್ತೆ, ಮೇಲೆ ಇರಲ್ಲ, ಎಲ್ಲೋ ಒಂದೊಂದು ಇರುತ್ತೆ ಮಿಸ್ ಆಗಿರೋದು.
ಮೇಲೆ ಹುಳ ಇರೋದಿಲ್ಲ. ಹಾಂ ಹಾಂ ಹಾಂ.
ಅದು ಬಿಟ್ಟರೆ ಹುಳ ಇರೋದಿಲ್ಲ.
ಅದು ಬನ್ನಿ ಸರ್, ನೋಡೋಣ ಎಷ್ಟು ಕಡೆ ನೋಡೋಣ, ಕೆಳಗಡೆ ಇದೆ.
ಅದು ಫುಲ್ ಆಗೋಗಿದೆ, ಎತ್ತಿದ್ದೀವಿ ಒಂದು ಸಾರಿ, ಫುಲ್ ಆಗೋಗಿದೆ, ಹುಳ ಇರಲ್ಲ ಅಲ್ಲಿ. ಹಾಂ, ಇಲ್ಲಿರುತ್ತೆ ಹುಳ, ಅಲ್ಲಿರುತ್ತೆ.
ಓಕೆ
ಹ್ಞೂ ನೋಡಿ, ಇದೆಲ್ಲ ಆಗೋಗಿರೋದು ನೋಡಿ. ಇದು ನೋಡಿ, ಇಲ್ಲಿ ನೋಡಿ, ಇದೆಲ್ಲ ಒಂದೊಂದು ಹಿಂಗಿರುತ್ತೆ ಮಿಸ್ ಆಗಿ, ಒಂದೊಂದು ಮಾತ್ರ ಇರುತ್ತೆ ಇದು.
ಓಕೆ ಓಕೆ. ಹಾಂ ಹಾಂ ಹಾಂ.
ಹಾಂ, ಅಷ್ಟು ಬಿಟ್ಟರೆ ಹಾಂ ಹಿಂಗೆ ಎತ್ಕೊಳ್ಳೋದು ಹಿಂಗೆ ನೋಡಿ.
ಸೊ ಮೇಲ್ಮೇಲೆ ಎತ್ಕೊಳ್ಳೋದು ಈಗ. ಹಾಂ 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 ಹಾಂ.
ಇದೇನು ಸ್ಮೆಲ್ ಆಗಲಿ ಮತ್ತೊಂದಾಗಲಿ ಏನೂ ಇರೋದಿಲ್ಲ ಇದು.
ಚೆನ್ನಾಗಿದೆ ಗೊಬ್ಬರ ಇದು.
ಹ್ಞೂ, ಇವು ಒಂದೊಂದು ತಪ್ಪಿಸ್ಕೊಂಡಿರ್ತದೆ ಹುಳ ಹಿಂಗೆ.
ಹ್ಞೂ. ಹಾಂ ಹಾಂ ಹಾಂ
ಹಾಂ, ಎಲ್ಲೋ ಇರ್ತದೆ ಒಂದೊಂದು ನೋಡಿ ಹಿಂಗೆ, ನೋಡಿ ಹಿಂಗೆ.
ಹಾಂ ಹಾಂ ಹಾಂ. ಮತ್ತೆ ಅದನ್ನೇನಾದರೂ ಮತ್ತೆ
ಇದನ್ನು ನಾವು ಮತ್ತೆ ಹೊಸ ಕಸಿಗೆ ಹಾಕೊಂತೀವಿ, ತುಂಬ್ತೀವಲ್ಲ, ಹಾಂ ಎತ್ತಿ ಹಾಕೊಂತೀವಿ.
ಹಾಂ ಸಿಕ್ಕಿದಾಗೆಲ್ಲ. Okay okay. ಹ್ಞೂ. ಸೊ ಇದರಲ್ಲಿ ಹುಳ ಇದೆಯಾ?
ಹಾಂ, ಎಲ್ಲದರಲ್ಲೂ ಹುಳ ಈಗ ಹೊಸ್ದಾಗಿ ತುಂಬಿರೋದು ನೋಡಿ, ಇದು ಹೊಸ್ದಾಗಿ ತುಂಬಿರೋದು, ಇವೆಲ್ಲ ಹೊಸ್ದಾಗಿ ತುಂಬಿರೋದೆ.
ಹಾಂ ಸರ್, ತೋರ್ಸಕ್ಕಾಗತ್ತಾ ಹುಳ?
ಹಾಂ, ಬನ್ನಿ ತೋರಿಸ್ತೀನಿ ಬನ್ನಿ.
ಹೇಳ್ತಾ ಹೋಗಿ ಸರ್, ಎಕ್ಸ್ಪ್ಲೇನ್ ಮಾಡ್ತಾ ಇರೋದು.
ನೋಡಿ ನೋಡಿ, ಇಲ್ಲಿ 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 ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲೂ ನೋಡಿ, ನೋಡಿ ಇಲ್ಲಿ ಹುಳ
ಹಾಂ, ಇಲ್ಲಿದೆ. ಹ್ಞೂ ಹ್ಞೂ. ಹೌದು.
ನೋಡಿ ಹೀಗೆ. ಇದು ಇನ್ನೂ ತಿಂದಿಲ್ಲ ನೋಡಿ ಸರ್ ಇದು.
ಹಾಂ ಹಾಂ ಹಾಂ.
ಹ್ಞೂ,
ಸರ್, ಚಿಕ್ಕ ಹುಳ ಇದೆ.
ಹಾಂ, ದೊಡ್ಡದು ಇರುತ್ತೆ.
ಹಾಂ ಹಾಂ ಹಾಂ.
ಹಾಂ, ಈಗ ಅದರಲ್ಲಿ ತೋರಿದ್ನಲ್ಲ, ಅದರಲ್ಲೆಲ್ಲ ದೊಡ್ಡದಿರುತ್ತೆ. 3 ಜಾತಿ ಹುಳ ಇದೆ ಇದರಲ್ಲಿ.
ಓಕೆ.
ಒಂದು ಯೂಡ್ರಲಿಸ್ ಯುಜಿನಿಯಾ, ನೈಜೀರಿಯಾ ವರ್ಮ್ಸ್ ಅದು, ಇನ್ನೊಂದು ಐಸಿನಿಯಾ ಪಿಡಿಡಾ, ಮತ್ತೊಂದು ಪೆರೆನಿಕ್ಸ್ ಅಂದ್ಬಿಟ್ಟು.
ಹಾಂ ಹಾಂ
ಇವೆರಡು ಲೋಕಲ್ ಇಲ್ಲಿವು.
ಹಾಂ. ಏನಕ್ಕೆ ಮೂರು ಜಾತಿ ಏನಕ್ಕೆ ಸರ್ ಈಗ?
3 ಜಾತಿ ಮಿಕ್ಸ್ ಆಗಿದ್ರೆ ಬೆಟ್ರು ಅಂತ. ಇದು ಗೊಬ್ಬರ ತಿನ್ನುವಂಥದ್ದು.
ಹಾಂ ಹಾಂ.
ಈಗ ನಮ್ಮಲ್ಲೇ ಇರುತ್ತಲ್ಲ ಎರೆಹುಳು, ಅದು ಬರೀ ಸಾಯಿಲ್ ತಿನ್ನುತ್ತೆ, ಮಣ್ಣು ತಿನ್ನುತ್ತೆ.
ಹೌದೌದು, ಮಣ್ಣು ತಿನ್ನುತ್ತೆ.
ಇದು ಗೊಬ್ಬರ ತಿನ್ನುತ್ತೆ.
ಅಂದರೆ ಸತ್ತೆ ಅದು ಇದು ಎಲ್ಲ ತಿನ್ನುತ್ತೆ.
ಹೌದು, ಇದು ಬರೀ ಕಳ್ತಿರುವಂಥ ಕಸ ತಿನ್ನುವಂಥದ್ದು. ಇದು 3 ಸ್ಪೀಸೀಸ್ನ ಅವಾಗ ಡಾಕ್ಟರ್ ರಾಧಾ ಡಿ ಕಳೆಯವರು GKVKನಲ್ಲಿ ಇದನ್ನು ಸೆಲೆಕ್ಟ್ ಮಾಡಿದ್ದು ಈ 3 ಸ್ಪೀಸೀಸು.
ಹಾಂ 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 ಹಾಂ. ಸೊ ಇದು ಈ ಭೂಮಿ ಹೊಲದಲ್ಲಿರೋದೆಲ್ಲ ಬರೀ ಮಣ್ಣು ತಿನ್ನುತ್ತೆ.
ಮಣ್ಣು ತಿನ್ನುತ್ತೆ. ಈಗ ಹೊಲದಲ್ಲೂ ಇಲ್ಲ ಎರೆಹುಳು, ಯಾಕೆಂದರೆ ಎಲ್ಲ ಕೆಮಿಕಲ್ ಹಾಕಿ ಹಾಕಿ ಸುತ್ತೋಗ್ಬಿಟ್ಟಿದೆ.
ಸೊ ಇದು ಖಂಡಿತ ಹೌದು.
ಹಾಂ, ಈಗ ಎಲ್ಲ ಫಾರೆಸ್ಟ್ ಏರಿಯಾದಲ್ಲಿ ಕೆಲವು ಕಡೆ ಇರುತ್ತೆ, ಒಂದೊಂದು ಮಿಸ್ ಆಗಿದ್ರೆ ಅಲ್ಲಿ ಆ ಕಡೆ ಇರುತ್ತೆ.
ಹ್ಞೂ ಹ್ಞೂ. ಹಾಂ, ಕರೆಕ್ಟ್. ಹಾಂ
ಈಗ ಜಮೀನುಗಳಲ್ಲಿ ಎಲ್ಲ ಹೋಗ್ಬಿಟ್ಟಿರುತ್ತೆ.
ಹಾಂ ಹಾಂ ಹಾಂ.
ಮಳೆ ಬಂದಾಗ ಅವಾಗೆಲ್ಲ ಫಾರೆಸ್ಟ್ ಏರಿಯಾದಲ್ಲಿ ಮೇಲೆ ಬರ್ತಾಯಿತ್ತು, ಮೇಲೆ ಬಂದು ಒಂಥರ ಇದನ್ನು ಬಿಡ್ತಾಯಿತ್ತು.
ಹೌದು.
ಇವಾಗ ಸ್ವಲ್ಪ ಕಮ್ಮಿ ಇದೆ.
ಓಕೆ ಸರ್, ಈಗ ಏನು ನೀರು ಆನ್ ಮಾಡಿದಿಲ್ಲ ಸಿಂಪ್ಲರಲ್ಲಿ, ಸೊ ಎಷ್ಟೊತ್ತು ಆನ್ ಮಾಡ್ತೀರಿ?
ಅದು ಮೇಲ್ಭಾಗದಲ್ಲಿ ಒದ್ದೆ ಆಗಂಗಿದ್ರೆ ಸಾಕು ಸರ್.
ಹಾಂ ಹಾಂ ಹಾಂ
ತಳಭಾಗದಲ್ಲಿ ತೇವ ಇರುತ್ತೆ, ಮೇಲ್ಭಾಗದಲ್ಲಿ ಮಾತ್ರ ಒದ್ದೆ ಆಗಿರುತ್ತೆ.
ಹಾಂ ಹಾಂ.
ಅದೊಂದು 5ರಿಂದ 10 ನಿಮಿಷ ಆನ್ ಮಾಡಿದ್ರೆ ಸಾಕಾಗುತ್ತೆ ಸರ್.
5ರಿಂದ 10 ನಿಮಿಷ.
10 ನಿಮಿಷ ಆದರೆ ಸಾಕು ಸರ್. ಬೆಳಗ್ಗೆ ಒಂದು 5ರಿಂದ 10 ನಿಮಿಷ, ಸಾಯಂಕಾಲ ಒಂದು 5ರಿಂದ 10 ನಿಮಿಷ.
ಹಾಂ ಹಾಂ.
ಅದು ಮೇಲ್ಭಾಗದಲ್ಲಿ ವೆಟ್ಟಾದರೂ ಸಾಕು, ತೇವ ಆದರೂ ಸಾಕು.
ಸೊ ಈ ಉದ್ದೇಶ ಏನಕ್ಕೆ ಸರ್ ಹಂಗ?
ಉದ್ದೇಶ ಇಲ್ಲಾಂದರೆ ಹುಳು ಸತ್ತೋಗ್ಬಿಡ್ತವೆ, ಗೊಬ್ಬರ ಒಣಗಿ ಹೋಗಿ ನೈಟ್ರೋಜನ್ ಲಾಸ್ ಆಗುತ್ತೆ.
ಹಾಂ ಹಾಂ. ಲಾಸ್ ಆಗುತ್ತೆ.
ಹಾಂ, ತೇವಾಂಶ ಇರಲೇಬೇಕು ಸರ್.
ಸೊ ಅದು ತೇವಾಂಶ ಇದ್ದರೆ ಅದು ಇರಲೇಬೇಕು.
50ರಿಂದ 60% ತೇವ ಇರಲೇಬೇಕು. ನಮ್ಮ ಬಟ್ಟೆಗೆ ನೀರು ಹಾಕಿದ್ರೆ ಎಷ್ಟು ಒದ್ದೆ ಇರುತ್ತೋ ಅಷ್ಟು ಒದ್ದೆ ಇರಲೇಬೇಕು.
ಹಾಂ ಹಾಂ ಹಾಂ.
ಹ್ಞೂ, ಹಾಂ, ಕೊಡಲೇಬೇಕು.
ಡೈಲಿ 2 ಟೈಮ್ ನೀರು ಕೊಡಲೇಬೇಕು.
ಮಳೆ ಇಲ್ಲ ಅಂದರೆ ಮಳೆಗಾಲದಲ್ಲಿ ಏನು ಬೇಕಾಗಲ್ಲ, ಈಗ ಸಮ್ಮರ್ ಆದ್ದರಿಂದ ಬೇಕೇ ಬೇಕಾಗುತ್ತೆ, ಸ್ವಲ್ಪ ನೀರು ಬೇಕೇ.
ಬೇಕಾಗಲ್ಲ. ಈಗ ಮಳೆ ಜಾಸ್ತಿ ಆಯ್ತು ಅವಾಗ?
ಮಳೆ ಜಾಸ್ತಿ ಆದರೆ ಅವಾಗ ನಿಲ್ಲಂಗಾದರೆ ಟಾರ್ಪಲ್ಗಳು ಮುಚ್ಕೋಬೇಕು. ಅವಾಗ ಜಾಸ್ತಿ ನಿಲ್ಲಂಗಿದ್ರೆ ಅವಾಗ ಆ ಹುಳುಗಳು ಏನಾಯ್ತು ಅರ್ಥಂಶ ಉಸಿರು ಕಟ್ಟು ಸತ್ತೋಗ್ಬಿಡುತ್ತೆ.
ಜಾಸ್ತಿ ಆದರೆ ಓಕೆ. ಹೌದೌದು.
ಅದು ನಿಲ್ಲಂಗಿರಬಾರ್ದು.
ಹಾಂ ಹಾಂ.
ಸ್ವಲ್ಪ ತೇವ ಆದರೆ ನಾವು ನೀರು ಹಾಕೋದು ಕೆಲಸ ತಪ್ಪುತ್ತೆ.
ತಪ್ಪಿತು.
ನಿಲ್ಲಂಗಿದ್ರೆ ಆವಾಗ ಮುಚ್ಕೋಬೇಕು, ಸೇಫ್ಟಿ ಮಾಡ್ಕೋಬೇಕು.
ಹ್ಞೂ ಹ್ಞೂ. ಸೊ ನೀವು ಎಷ್ಟು ಜಾಗದಲ್ಲಿ ಮಾಡಿದ್ದೀರಾ ಸರ್ ಈಗ ಕಾಂಪೌಂಡ್?
ಇದು ಟೋಟಲ್ ಇಲ್ಲಿರೋದು 4, ಇದು ಮಾತ್ರ ತೊಟ್ಟಿಗಳು ಇಲ್ಲಿ 8 ಕುಂಟೆ ಸರ್ ಇದು.
ಹಾಂ
ಅಲ್ಲಿ ಅದು ಒಂದು 6-7 ಕುಂಟೆ, ಅದರ ತೊಟ್ಟಿಗಳು ಬರೋದು ಅಷ್ಟು ಬರುತ್ತೆ. ಇಲ್ಲಿ 20 60 ಅಡಿದು 20 ತೊಟ್ಟಿ ಇದೆ.
ಹಾಂ.
ಅಲ್ಲಿ 32 ಅಡಿ ಇದೆ ಉದ್ದ, ಆ ಥರದ್ದು 15 ಇದೆ ಅಲ್ಲಿ.
15 ಇದೆ.
ಹ್ಞೂ,
ಸೊ ಈಗ ಎಷ್ಟು ಒಂದು ತಿಂಗಳಿಗೆ ಎಷ್ಟು ಗೊಬ್ಬರ ಬರುತ್ತೆ ಸರ್ ನಿಮಗೆ?
ನಾವು ಏನು ಹಾಕ್ತೀವೋ ಅದರಲ್ಲಿ 50% ಬರುತ್ತೆ ಸರ್. ಈಗ 10 ಟನ್ ತುಂಬ್ತೀವಿ ಅಂದ್ಕೊಳ್ಳಿ, 5 ಟನ್ ಬರುತ್ತೆ ಸರ್.
ಹಾಂ, 5 ಟನ್ ಬರುತ್ತೆ.
5 ಟನ್ ಬರುತ್ತೆ. 5 ಟನ್ ತುಂಬಿದ್ರೆ 2.5 ಟನ್ ಬರುತ್ತೆ ಸರ್.
2.5 ಟನ್.
50% ನಮಗೆ ಸಿಗುತ್ತೆ ಸರ್.
ಗೊಬ್ಬರ ರೆಡಿ ಆದಮೇಲೆ ನೆಕ್ಸ್ಟ್ ಪ್ರೊಸೆಸ್ ಏನು ಮಾಡ್ತೀರಾ ಸರ್?
ಇದನ್ನ ಎತ್ಕೊಂಡು ಅಲ್ಲಿ ಹೊರಗಡೆ ಹಾಕತ್ತೀವಿ, ಇಲ್ಲಿ ನೆರಳಲ್ಲಿ ಒಣಗಿಸ್ಕೊಂಡು ಇದನ್ನ ಸೀವ್ ಮಾಡ್ತೀವಿ ಸರ್.
ಎಷ್ಟು ದಿನ ಒಣಸ್ಕೊಂತೀರಾ?
ಜರಡಿ ಮಾಡ್ತೀವಿ ಇಲ್ಲಿ. ಅದು ಜರಡಿಗೆ ಬೀಳ್ಬೇಕು ನಮಗೆ.
ಹಾಂ ಹಾಂ ಹಾಂ.
ಈಗ ಮ್ಯಾನ್ಯಲಾಗಿ ಮಾಡಿದ್ರೆ ಈಗ ಮರಳು ಜರಡಿ ಮಾಡ್ತೀವಲ್ಲ, ನಿಲ್ಸ್ಕೊಂಡು ಹಂಗೆ ಮಾಡಬೇಕು. ನಮ್ಮದು ಇದಿದೆ, ಮಿಷಿನ್ ಇದೆ, ಅದರಿಂದ ಜರಡಿ ಇದ್ರಲ್ಲಿ ಮಾಡ್ಕೊತೀವಿ.
ಬನ್ನಿ ಸರ್.
ನೋಡಿ, ಇವಾಗ ಹಾಕಿದ್ದೀವಿ, ಜರಡಿಗೆ ಹಾಕಿದ್ದೀವಿ, ಈ ಸೀವ್ ಆಯ್ತಾ ಇರ್ತದೆ. ಇದು ಗೊಬ್ಬರ ಇದ್ದರೆ ಇಲ್ಲಿ 4 ಜನ ಲೇಬರ್ಸ್ ಇದ್ದರೆ ಒಂದು ಗಂಟೆಗೆ 4ರಿಂದ 5 ಟನ್ ಸೀವ್ ಮಾಡುತ್ತೆ ಇದು.
ಹಾಂ ಹಾಂ ಹಾಂ
ಒಂದು ಕರೆಂಟ್ ಇರಬೇಕು, 3 ಫೇಸ್ ಮೋಟ್ರ್ ಇದು.
ಹಾಂ ಹಾಂ ಹಾಂ.
ಹಾಂ, 3 ಫೇಸ್ ಲೈನು. ಹಾಗಾಗಿ ಇದು ನೋಡಿ ಫಾಸ್ಟಾಗಿ ಆಗ್ತಾ ಇರುತ್ತೆ ನೋಡಿ, ಹಿಂಗೆ ಬರ್ತಾ.
ಇದು ಚೆನ್ನಾಗಿರೋ ಗೊಬ್ಬರ.
ಹಾಂ, ಚೆನ್ನಾಗಿ. ಇದು ಫೈನಲ್ಲು, ಇದೇ ಎರೆ ಗೊಬ್ಬರ ಫೈನಲ್ COMPOST ಇದನ್ನೇ.
ಹಾಂ ಹಾಂ. ಇದೆಲ್ಲ ಏನು ಮಾಡ್ತೀರಾ ಸರ್?
ಇದು ವೇಸ್ಟು, ನಮ್ಮ ಜಮೀನಿಗೆ ಯೂಸ್ ಮಾಡ್ಕೊತೀವಿ ಇದನ್ನೆಲ್ಲ. ಇದ್ರಲ್ಲಿ ಸಣ್ಣ ಮರಿಗಳು ಮೊಟ್ಟೆಗಳು ಇರ್ತದೆ, ಅದು ಒಂದು ತೊಟ್ಟಿಗೆ ಹಾಕ್ಬಿಟ್ಟು ಅದನ್ನು ಅಭಿವೃದ್ಧಿ ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ಯೂಸ್ ಮಾಡ್ಕೊತೀವಿ.
ಹಾಂ ಹಾಂ.
ನೋಡಿ, ಇದು ರೆಡಿ ಆಗಿರೋದು.
ಸರ್, ಇದು ರೆಡಿ ಆಗಿದೆ, ಇದು ಪ್ಯಾಕ್ ಮಾಡ್ಬೋದು.
ಇದು ರೆಡಿಯಾಗಿದೆ. ರೆಡಿಯಾಗಿ ಇದನ್ನು 25 kg ಅಥವಾ 50 kg bag ಮಾಡ್ತೀವಿ, ಪ್ಯಾಕ್ ಮಾಡ್ತೀವಿ.
ಪ್ಯಾಕ್ ಮಾಡ್ತೀರಾ?
ಇಲ್ಲಿಂದ ನಾವು ಬ್ಯಾಗ್ ಮಾಡ್ಕೊಂತೀವಿ ಸರ್.
ಇದು ನೀಟಾಗಿ ರೆಡಿ ಆಗಿದೆ.
ಈ ರೆಡಿಯಾಗಿದೆ ಸರ್.
ಹಾಂ ಹಾಂ ಹಾಂ
ಇದು ರೆಡಿಯಾಗಿರೋದು. ಇದನ್ನು ಇಲ್ಲಿ ಮಾಡಿದ್ದೀವಿ ನೋಡಿ ಬ್ಯಾಗು. ನೋಡಿ, ಇದರಲ್ಲೂ ಹುಳ ಇರ್ತವೆ, ಸಣ್ಣ ಸಣ್ಣ ಹುಳ ಇರ್ತವೆ ನೋಡಿ.
ಸರ್, ಇದು ಹುಳ ಇದ್ರೆ ರೈತರಿಗೆ ಅನುಕೂಲ ಅಲ್ವಾ ಸರ್?
ಅನುಕೂಲ ಅದಕ್ಕೆ ನಮ್ಮ ಹತ್ರ ಹುಳ ಇರ್ತದೆ.
ಹಾಂ ಹಾಂ ಮತ್ತೆ ಹಾಂ
ಕೆಲವ್ರ ಹತ್ರಲ್ಲೇ ಅವರು ಅದಕ್ಕೆ ಹುಳನೇ ಬಿಟ್ಟಿರೋ, ಬರೀ COMPOST ಮಾಡಿ ತುಂಬಿಡ್ತಾರೆ. ನಾವು ಹುಳ ಬಿಟ್ಟು ಇಲ್ಲೇ ಸುಮಾರು ಇರುತ್ತೆ. ಒಂದು ಚೀಲ ತುಂಬಿದ್ರೆ ಒಂದು 50-100 ಹುಳ ಇರುತ್ತೆ ಇದರಲ್ಲಿ, 25 kg ಬ್ಯಾಗಲ್ಲಿ.
50-100 ಹುಳ. ಹಾಂ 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 ಮೊಟ್ಟೆನೇ ಇರುತ್ತೆ ಸರ್ ಇದರಲ್ಲಿ?
ಹಾಂ, ಮೊಟ್ಟೆನೂ ಇರುತ್ತೆ, ತೋರಿಸಿದ್ನಲ್ಲ ಸರ್ ನಿಮಗೆ. ಆ ಥರ ಮೊಟ್ಟೆ ಮಿಸ್ಸಾಗಿ ಹೋಗಿರ್ತದೆ, ಜರಡಿನಲ್ಲಿ ಹೋಗಿರ್ತದೆ ಅದು.
ಹೌದೌದು. ಹಾಂ ಹಾಂ ಹೋಗಿರುತ್ತೆ. ಸೊ ಇದು ಪ್ಯೂರು.
ಪ್ಯೂರ್ VERMI COMPOST. ಇದಕ್ಕೆ ಯಾವುದು ಮಿಕ್ಸಿಂಗ್ ಆಗಲಿ ಏನೂ ಆಗಲಿ ಮಾಡಲ್ಲ ನಾವು.
ಹಾಂ ಹಾಂ ಸರ್, ನೀವೇ ಈ ಥರ ಎಲ್ಲ ಪ್ಯಾಕ್ ಮಾಡಿಸ್ಬಿಟ್ಟು
ರೈತರಿಗೆ ಡೈರೆಕ್ಟಾಗಿ ರೈತರು ಕೊಡ್ತೀವಿ ಸರ್, ರೈತರಿಗೆಲ್ಲ.
ಹಾಂ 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 ರೈತರಿಗೆ ಕೊಡ್ತೀರಾ?
ರೈತರಿಗೆ ಸಹ ಕೊಡ್ತೀವಿ.
ಸೊ ರೈತರು ಯಾರಾದರೂ ಈ ಥರ VERMI COMPOST ಅವ್ರು ಮಾಡ್ಕೋಬೇಕಂದ್ರೆ?
ಮಾಡ್ಕೋಬೇಕು ಅಂದರೆ ಅವ್ರಿಗೆ ಮಾಹಿತಿ ಕೊಡ್ತೀವಿ, ಹಿಂಗೆ ಮಾಡ್ಕೊಳ್ಳಿ ಹೀಗೆ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ನಾವು, ಮಾಹಿತಿ ಕೊಡ್ತೀವಿ ಅವ್ರಿಗೆ.
ಹಾಂ ಹಾಂ ಎರೆಹುಳು ಎಲ್ಲ ಏನಾದ್ರು ಕೊಡೋಕ್ಕಾಗತ್ತಾ ನೀವು?
ಎರೆಹುಳುನೂ ಕೊಡ್ತೀವಿ, ಸೇಲ್ ಮಾಡ್ತೀವಿ ಸರ್ ನಾವು.
ಸೇಲ್ ಮಾಡ್ತೀವಿ.
ಎರೆಹುಳುನೂ ಸೇಲ್ ಮಾಡ್ತೀವಿ.
ಹಾಂ ಹಾಂ
ಏನು ಸ್ವಲ್ಪ ಅಂದರೆ ಫ್ರೀಯಾಗಿ ಕೊಡ್ತೀವಿ. ಈಗ ಸ್ಟೂಡೆಂಟ್ಗಳಿಗೆ, ವಿದ್ಯಾರ್ಥಿಗಳಿಗೆಲ್ಲ ಫ್ರೀ ಕೊಡ್ತೀವಿ.
ಹಾಂ ಹಾಂ
ಬೇರೆಯವ್ರಿಗೆ ಫ್ರೀ ಕೊಟ್ಟರೆ ಆಗಲ್ಲ ಅದು, ಅದಕ್ಕೆ ಬೆಲೆ ಇರೋದಿಲ್ಲ.
ಅದೇ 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 ಹೌದೌದು. ಸೊ ಇದೆಲ್ಲ ಎಷ್ಟೆಷ್ಟು KG?
ಇದು 25 kg bag sir. ಇದು 25 kg bag sir ಇದು.
25 KG bag. ಹಾಂ ಹಾಂ ಸೊ ರೈತರು ಈ ಥರ ಎರೆಹುಳ COMPOST ಇದು ಮಾಡಿಕೊಂಡು ಏನಾದ್ರು ದುಡ್ಡು ಮಾಡೋಕ್ಕೆ ಚಾನ್ಸ್ ಇದೆ?
ಮಾಡ್ಬೋದು ಸರ್. ಈಗ ದುಡ್ಡು ಮಾಡೋಕ್ಕೆ ಚಾನ್ಸ್ ಇಲ್ಲ ಅಂದ್ರೂ ಅವ್ರವ್ರದ್ದು ಜಮೀನಿಗಾದರೂ ಮಾಡ್ಕೋಬೋದಲ್ಲ, ಅನುಕೂಲ ಆಗುತ್ತಲ್ವ, ಮುಂದಿನ ಪೀಳಿಗೆಗೆ ಅನುಕೂಲ ಆಗುತ್ತಲ್ವ.
ಹಾಂ ಹೌದು, ಕರೆಕ್ಟ್. ಈಗೆಲ್ಲ
ಈಗ ಎಲ್ಲರೂ ಕೆಮಿಕಲ್ ತಿಂದು ತಿಂದು ಎಲ್ಲ ಹೋಗ್ಬಿಟ್ಟಿದ್ದಾರೆ.
ರಾಸಾಯನಿಕ ಬಳಸೋ ಬದಲು. ಹೌದು.
ಈಗ ಆರ್ಗ್ಯಾನಿಕಲ್ಲಿ ಮಾಡ್ಕೋಬೋದಲ್ಲ. ಇದನ್ನು ಹಾಕೋದ್ರಿಂದ ಯಾವುದೇ ರೋಗಗಳು ಬರೋದಿಲ್ವಲ್ಲ, ಪ್ಯೂರ್ ಆಗಿರುತ್ತೆ.
ಹಾಂ ಹಾಂ ಕರೆಕ್ಟು.
ಹಾಂ, ಹಾಗಾಗಿ ಇದನ್ನು ಯೂಸ್ ಮಾಡ್ಕೋಬೋದು. ಅವ್ರ ಮನೆಗಾದರೂ ಮಾಡ್ಕೋಬೋದು, ಅವರು ವ್ಯಾಪಾರ ಮಾಡಿಲ್ಲ ಅಂದ್ರೂ ಅವ್ರಿಗಾಗಾದರೂ ಮಾಡ್ಕೋಬೋದು.
ಓಕೆ ಓಕೆ. ಹೌದು
ಈಗ ಎಷ್ಟೋ ಜನ ರೈತರು ಮಾಡ್ತಾ ಇದ್ದಾರೆ ಇದು.
ಹೌದು.
ಹಾಂ, ಅವರು ತೋಟಕ್ಕೆ ಯೂಸ್ ಮಾಡ್ಕೊಂಡು ಈ ಅಕ್ಕಪಕ್ಕದವ್ರಿಗೆ ಸ್ವಲ್ಪ ಕೊಟ್ಕೊಂತವ್ರು ಅವರು.
ಹೌದು.
ಆಮೇಲೆ ಹೊರದೇಶಕ್ಕೂ ಈರುಳ್ಳಿ ಇದನ್ನು ಎರೆಹುಳನ್ನ ಕಳಿಸಿದ್ದೀವಿ ನಾವು. ಆಸ್ಟ್ರೇಲಿಯಾಗೆ, ಶ್ರೀಲಂಕಾಗೆ ಎಲ್ಲ ಕಡೆ ವರ್ಮ್ಸ್ ಎಲ್ಲ ಕಳಿಸಿದ್ದೀವಿ.
ಹಾಂ ಹಾಂ
ಈಗ ವರ್ಮ್ಸ್ ಅಂದರೆ ಕಕ್ಕೂನ್ಸು, ಅದು ಬೇರೆ ದೇಶಕ್ಕೆ ಎರೆಹುಳು ಕಳ್ಸೋಂಗಿಲ್ಲ, ಕಕ್ಕೂನ್ಸ್ ಮಾತ್ರ ಕಳಿಸ್ಬೇಕು.
ಹಾಂ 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 ಗೊಬ್ಬರ,
ಹಾಂ, ಗೊಬ್ಬರ ಅಲ್ಲ, ಕಕ್ಕೂನ್ಸು ಮೊಟ್ಟೆಗಳು, ಗೊಬ್ಬರ ಇದನ್ನೆಲ್ಲ ಕಳ್ಸೋಂಗಿಲ್ಲ ಹುಳುನ.
ಮೊಟ್ಟೆಗಳು. ಹಾಂ ಹಾಂ
ಯಾಕೆಂದರೆ ಹುಳು ಹೊಟ್ಟೆ ಒಳಗಡೆ ಗೊಬ್ಬರ ಇರುತ್ತೆ, ನಮ್ಮ ಬ್ಯಾಕ್ಟೀರಿಯಾ ಅಲ್ಲಿ ಹೋಗುತ್ತೆ ಅಂದ್ಬಿಟ್ಟು ಅವ್ರು ಅದನ್ನು ತಗೊಳ್ಳಲ್ಲ.
ಹಾಂ ಹಾಂ ಓಕೆ.
ಕಕ್ಕೂನ್ಸ್ ಮಾತ್ರ ಕಳಿಸ್ಬೇಕು ನಾವು. ಫಿಲ್ಟ್ರ್ ಪೇಪರಲ್ಲಿ ಕಕ್ಕೂನ್ಸ್ ಕಳಿಸ್ಬೇಕು.
ಹಾಂ ಹಾಂ ಹಾಂ
ಈಗ ಬೇರೆ ಇದಕ್ಕೆ ನಮ್ಮ ಇಂಡಿಯಾದಲ್ಲೇ ಆದರೆ ಎರೆಹುಳನ್ನ ಕಳಿಸ್ಬೋದು, ತೊಂದರೆ ಇಲ್ಲ.
ಕಳಿಸು.
ನೋಡಿ, ನಾವು 25 kg bag ಮಾಡಿದ್ದೀವಿ ಎರೆಗೊಬ್ಬರನ.
ಹಾಂ
ಅದರಲ್ಲಿ ಗೊಬ್ಬರದಲ್ಲಿ ಕಕ್ಕೂನ್ಸ್ ಅಂದರೆ ಮೊಟ್ಟೆಗಳಿರುತ್ತೆ, ಸಣ್ಣ ಸಣ್ಣ ಹೆಂಗು ವರ್ಮ್ಸ್ ಇರುತ್ತೆ, ಅಂದರೆ ಎರೆಹುಳು.
ಹಾಂ ಹಾಂ ಹಾಂ
ಒಂದು ಸುಮಾರು ಒಂದು 25 kgನಲ್ಲಿ ಒಂದು 50ರಿಂದ 100 ಎರೆಹುಳು ಇರುತ್ತೆ. ಈಗ ತಗೊಂಡೋಗಿ ರೈತರಲ್ಲಿ ಹಾಕ್ತಾರೆ ತೋಟದಲ್ಲಿ, ಅಥವಾ ಕಸ ಕಡ್ಡಿ ಇರುತ್ತೆ ಅಲ್ಲಿ, ಸ್ವಲ್ಪ ಮಲ್ಚಿಂಗ್ ಇದ್ದರೆ, ಅಂದರೆ ಮಲ್ಚಿಂಗ್ ಅಂದರೆ ತೇವ ಇದ್ದರೆ ಅಲ್ಲಿ ಅವು ಮೊಟ್ಟೆ ಆಗಲಿ ಅಥವಾ ಎರೆಹುಳು ಆಗಲಿ ಅಲ್ಲಿ ಅಭಿವೃದ್ಧಿ ಆಗೋ ಚಾನ್ಸಸ್ ಇರುತ್ತೆ ಅವ್ರ ತೋಟ, ರೈತರ ತೋಟದಲ್ಲಿ.
ಹೌದು ಹೌದು.
ಇದೊಂದು ಅವ್ರಿಗೆ ಉಪಯೋಗ ಆಗುತ್ತೆ 25 kg ಬ್ಯಾಗಲ್ಲಿ. ಅದು ಎಲ್ಲ ಕ್ರಾಪ್ಗೂ ಯೂಸ್ ಮಾಡ್ತಾರೆ, ಹಾರ್ಟಿಕಲ್ಚರ್ ಕ್ರಾಪ್ಗೆ, ನರ್ಸರಿಗೆ, ಎಲ್ಲ ಬೆಳೆಗೂ ಈಗ ರೈತರು ಯೂಸ್ ಮಾಡ್ತಾಯಿದ್ದಾರೆ ಇದನ್ನ.
ಓಕೆ ಸರ್, ಧನ್ಯವಾದ ಸರ್.
Thank you sir, ನಮಸ್ತೆ ಸರ್.